ಬೇಬಿ, ಎಸ್ಟರ್ಡೇ ಅತ್ತೆ ಬರ್ಡೇ ವಾಸ್ ವೆರಿ ನೈಸ್ ಅಲ್ವಾ?
ಅದನ್ನೇ ಕನ್ನಡದಲ್ಲಿ ಹೇಳು.
ಆಯ್ತಾಯ್ತು, ಸರಿ ಸರಿ.
क्या भाई, क्या समाचार?
ನಾವು ಚೆನ್ನಾಗಿದೀವಿ ಬ್ರೋ, ನೀವ್ ಹೇಗಿದ್ದೀರಾ?
मैं बहुत अच्छा हूँ।
ಬೇಬಿ, ಯಾರು ಇವರು?
ನನ್ನ ಫ್ರೆಂಡು, ಅವ್ರಿಗೆ ಕನ್ನಡ ಬರಲ್ಲ, ನನಗೆ ಕನ್ನಡ ಬಿಟ್ರೆ ಬೇರೇನ್ ಬರಲ್ಲ.
क्या चल रहा है भाई समाचार?
ನಮ್ದೇನಿಲ್ಲ, ನೀವೇ ಹೇಳ್ಬೇಕು.
हाँ, आप लोगों की कन्नड़ मूवीज बहुत अच्छा लगता है।
ಇವ್ರದ್ದು ಯಾವಾಗ್ಲೂ ಇದೇ ಆಗೋಯ್ತು. ಹಾ, thank you thank you. ಹಾಗೆ ನಿಮ್ದು ಅಷ್ಟೇ, ಹಿಂಡ್ ಮೂವೀಸ್ ಚೆನ್ನಾಗಿ ಬರ್ತಿದೆ.
हिंद मूवीज?
ಹಾ, ಹಿಂಡ್ ಮೂವೀಸ್.
हे पागल है क्या? हिंद नहीं, हिंदी हिंदी।
ಹಿಂದಿ ಹಿಂಡಲ್ವಾ?
ओ सॉरी सॉरी, कन्नड़ा कन्नड़ा.
ಏನ್ ಗೊತ್ತಾ ಬ್ರೋ, ನೀವು ರೆಸ್ಪೆಕ್ಟ್ ಕೊಟ್ರೆ ಅದ ಹತ್ತರಷ್ಟು ರೆಸ್ಪೆಕ್ಟ್ ನಾವು ಕೊಡ್ತೀವಿ. ನೀವು ಕೊಟ್ಟಿಲ್ಲ ಅಂದ್ರೆ ನಮಗ್ ಕೊಡಕ್ ಮನ್ಸು ಬರಲ್ಲ. ನಮಗ್ ನಮ್ ತಾಯಿ ಹೇಗೋ ನಮ್ಮ ಭಾಷೆನುವೇ ನಮಗ್ ತಾಯಿ ಇದ್ದಂಗೆ.
ಬೇಬಿ, ಏನ್ ಹೇಳ್ದೆ ಬೇಬಿ? ನಿಮ್ಮಂತವರಿಂದನೇ ಕನ್ನಡ ಭಾಷೆ ಬೆಳೀತಾ ಇರೋದು.
ಬೇಬಿ, ಏನ್ ಹೇಳ್ತಾ ಇದೀಯಾ? ನಾನಲ್ಲ, ಯಾರ ಕೈಯಲ್ಲೂ ಕನ್ನಡ ಭಾಷೆನ ಬೆಳ್ಸಕ್ಕಾಗಲ್ಲ. ಯಾಕೆಂದ್ರೆ ಕನ್ನಡ ಭಾಷೆ ಯಾವ್ದೋ ಕಾಲದಲ್ಲೇನೆ ಬೆಳೆದಾಗಿದೆ. ನಾವುಗಳದನ್ನ ಬಳಸಿದ್ರೆ ಸಾಕು. ನಿಂಗೂ ಸೇರ್ಸೆ ಹೇಳ್ತಾ ಇರೋದು, ಕನ್ನಡ ಗೊತ್ತಿದ್ರು ಇಂಗ್ಲಿಷ್ ಅಲ್ಲಿ ಟಸ್ ಪುಸ್ಸು ಅಂತಿರ್ತೀಯಲ್ಲ.
ನಿಜ ಬೇಬಿ, ನೀನ್ ಹೇಳ್ತಾ ಇರೋದು. ಇನ್ಮೇಲೆ ಆದಷ್ಟು ನಾನು ಕನ್ನಡ ಭಾಷೆನೇ ಬಳಸ್ತೀನಿ.
ಹ್ಮ್ ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕನ್ನಡ.
ಕನ್ನಡ ರೋಮಾಂಚನವೀ ಕನ್ನಡ.